ನಮಸ್ತೆ ವೀಕ್ಷಕರೇ, ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತಾ ಇರೋದು ಯಾರೆಲ್ಲ ಟೀಚರ್ ಆಗಬೇಕು, ಟೀಚರ್ ಆಗೋದಕ್ಕೆ ಎಲ್ಲ ಪ್ರಿಪ್ರೇಷನ್ ಆಗ್ತಾ ಇದ್ದೀರೋ ಅಂಥವ್ರಿಗೆ ಇದೊಂದು ಗೌರ್ಮೆಂಟ್ ಸರ್ಕಾರದಿಂದ ಅನೌನ್ಸ್ಮೆಂಟ್ ಬಂದಿದೆ. ಆನ್ಲೈನ್ ಅಪ್ಲಿಕೇಶನ್ನ ಬಿಡಲಾಗಿದೆ. ಅಂದರೆ KARTET TET ಅಂತ ಅಂದ್ಬಿಟ್ಟು 2025 ಅರ್ಜಿನ ಹಾಕೋದಕ್ಕೆ ಬಿಡಲಾಗಿದೆ. ಕರ್ನಾಟಕ ಶಿಕ್ಷಕರ ಅರ್ಹತಾ ಪರೀಕ್ಷೆ Karnataka teacher eligibility test ಅಂತ ಅಂದ್ಬಿಟ್ಟು ಬಿಡಲಾಗಿದೆ. ಯಾವ ರೀತಿ ಅಪ್ಲಿಕೇಶನ್ ಹಾಕೋದು ಹೇಗೆ, ಏನೆಲ್ಲ ಡಾಕ್ಯುಮೆಂಟ್ ಬೇಕಾಗುತ್ತೆ, ಯಾವ ರೀತಿ ಸಬ್ಮಿಟ್ ಮಾಡೋದು, ಫೀಸ್ ಅಮೌಂಟ್ ಎಷ್ಟಾಗುತ್ತೆ, ಎಕ್ಸಾಮ್ ಫೀಸ್ ಯಾವಾಗ ಮತ್ತು ಎಕ್ಸಾಮ್ ಡೇಟ್ ಯಾವಾಗ, ಯಾವಾಗ ಅಪ್ಲಿಕೇಶನ್ ಡೇಟ್, ಲಾಸ್ಟ್ ಡೇಟು ಪ್ರತಿಯೊಂದು ಕೂಡ ನಾನು ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ಮಾಹಿತಿನ ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಎಲ್ಲೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ, ನಿಮಗೆ ಡೀಟೇಲಾಗಿ ಅರ್ಥ ಆಗುತ್ತೆ ಅಂತ ಹೇಳ್ತಾ ವಿಡಿಯೋನ ಶುರು ಮಾಡೋದಕ್ಕೂ ಮುಂಚೆ ನನ್ನ ಚಾನಲ್ಗೆ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲೋ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ಬೆಲ್ಲೈಕನ್ನ ಒತ್ತಿ ಅಂತ ಹೇಳ್ತಾ ನೋಡ್ತಾ ಇರ್ಬೋದು. ಇವಾಗ ಫಸ್ಟಾಗಿ ನೋಡೋದಾದರೆ ನಾವು ಯಾವಾಗ ಡೇಟ್ ಸ್ಟಾರ್ಟ್ ಆಗಿದ್ದು, ಆನ್ಲೈನ್ ಅಪ್ಲಿಕೇಶನ್ ಬಿಟ್ಟಿದ್ದು ಯಾವಾಗ ಅಂದರೆ ಇದೇ ತಿಂಗಳು 23/10/2025ರಿಂದ ಸ್ಟಾರ್ಟ್ ಆಗಿದೆ. ಆಲ್ರೆಡಿ ಸ್ಟಾರ್ಟ್ ಆಗಿದೆ. ಲಾಸ್ಟ್ ಬಂದು ನೆಕ್ಸ್ಟ್ ಮಂತ್ 9ನೇ ತಾರೀಕು ಲಾಸ್ಟ್ ಆಗ್ತದೆ. 9/11/2025ರವರೆಗೆ ಲಾಸ್ಟ್ ಡೇಟ್ ಆಗಿರುತ್ತೆ. ಮತ್ತು ಎಕ್ಸಾಮ್ ಡೇಟ್ ಬಂದು ನೋಡ್ತಾ ಇರ್ಬೋದು, ಡಿಸೆಂಬರಲ್ಲಿ 7ನೇ ತಾರೀಕು 7/12/2025 ಭಾನುವಾರದಂದು ಬೆಳಗ್ಗೆ 9:30ರಿಂದ 12 ಗಂಟೆವರೆಗೂ ಒಂದು ಪೇಪರ್ ಆದರೆ, ಅದೇ ದಿನ ಮಧ್ಯಾಹ್ನ 2 ಗಂಟೆಯಿಂದ 4:30ವರೆಗೂ ಒಂದು ಪೇಪರ್ ಆಗಿರುತ್ತೆ. ಒಂದೇ ದಿನ ಎರಡು ಪೇಪರ್ ಇರುತ್ತೆ, ನಿಮ್ಮ ಏನು ಓದ್ತಾ ಇದ್ದೀರಲ್ಲ, ಏನು ಓದಿರೋ ಅದ್ರ ಮೇಲೆ ಡಿಪೆಂಡ್ ಇರುತ್ತೆ. ನೀವು ಯಾವ ಪೇಪರ್ ಸೆಲೆಕ್ಟ್ ಮಾಡ್ತೀರೋ ಅದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ಇವಾಗ ನೆಕ್ಸ್ಟ್ ಶುಲ್ಕ ನೋಡೋದಾದರೆ ಇಲ್ಲಿ ನೋಡ್ಬೋದು ಪರೀಕ್ಷಾ ಶುಲ್ಕ ವಿವರಗಳನ್ನ. ಸಾಮಾನ್ಯ ವರ್ಗಕ್ಕೆ 2A, 2B, 3A, 3Bಗೆ ಇಲ್ಲಿ 700 ರೂಪಾಯಿ, ಒಂದು ಪೇಪರ್ಗೆ 700 ರೂಪಾಯಿ ಆದರೆ ಅದೇ ಎರಡು ಪೇಪರ್ಗೆ 1000 ರುಪೀಸ್ ಆಗುತ್ತೆ, 1000 ರೂಪಾಯಿ ಆಗುತ್ತೆ. ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡ ಯಾರು SC ST ಇರುತ್ತೋ ಅಂಥವ್ರಿಗೆ ಒಂದು ಪೇಪರ್ಗೆ 350 ರೂಪಾಯಿ ಆದರೆ ಎರಡು ಪೇಪರ್ಗೆ 500 ರೂಪಾಯಿ ಆಗುತ್ತೆ. ನೋಡ್ಬೋದು. ಅದೇ ವಿಶೇಷ ಚೇತನ ದಿವ್ಯಾಂಗ ಅಭ್ಯರ್ಥಿಗಳಿಗೆ ಪರೀಕ್ಷೆ ಶುಲ್ಕ ಏನು ಇರೋದಿಲ್ಲ. ಇವಾಗ ಯಾವ ರೀತಿ ಅಪ್ಲೈ ಮಾಡೋದು ಅನ್ನೋದನ್ನು ನೋಡೋಣ ಅಲ್ವಾ. ನೋಡ್ಬೋದು, ಇವಾಗ ನಿಮ್ಮ ಗೂಗಲ್ಗೆ ಹೋಗಿ TET application 2025 ಅಂತ ಹಾಕಿದ್ರೆ ಸಾಕು, ಈ ಥರ ಲಿಂಕ್ ಓಪನ್ ಆಗುತ್ತೆ. ಈ ಲಿಂಕ್ನ ನಾನು ಡಿಸ್ಕ್ರಿಪ್ಷನ್ ಕೂಡ ಕೊಟ್ಟಿರ್ತೀನಿ, ಹೋಗಿ ಚೆಕ್ ಮಾಡ್ಬೋದು. ಈ ಲಿಂಕ್ ಮೇಲೆ ಕ್ಲಿಕ್ನ ಮಾಡಿದ್ರೆ ನಿಮಗೆ ಡೈರೆಕ್ಟಾಗಿ ಪೇಜ್ ಓಪನ್ ಆಗುತ್ತೆ. ನೋಡ್ತಾ ಇದ್ದಲ್ಲ, application for Karnataka teacher eligibility test ಅಂತ ಅಂದ್ಬಿಟ್ಟು KARTET TET 2025 ಅಂತ ಅಂದ್ಬಿಟ್ಟು ತೋರಿಸ್ತಾ ಇದೆ. ಇಲ್ಲಿ ಆನ್ಲೈನ್ ಅಪ್ಲಿಕೇಶನ್ ಕೆಳಗಡೆ ಡೌನ್ಲೋಡ್ ಅಂತ ಇದೆಯಲ್ಲ, ಆ ಡೌನ್ಲೋಡ್ ಮೇಲೆ ಕ್ಲಿಕ್ನ ಮಾಡಿದ್ರೆ ಲಾಸ್ಟ್ ಇಯರ್ ಎಕ್ಸಾಮ್ ಬರೆದ ಸರ್ಟಿಫಿಕೇಟ್ ಯಾವ್ದೆಲ್ಲ ತೊಗೊಂಡಿಲ್ವೋ ಅಂಥವ್ರು ಇಲ್ಲಿ application number, date of birth hockey submit ಕೊಟ್ಟು ನಿಮ್ಮ ಅಪ್ಲಿಕೇಶನ್ನ ಅಂದರೆ ನಿಮ್ಮ ಸರ್ಟಿಫಿಕೇಟ್ನ ಡೌನ್ಲೋಡ್ನ ಮಾಡ್ಕೋಬೋದು. ಫಸ್ಟ್ ಒಂದು ಮೇಲೆ ಕ್ಲಿಕ್ನ ಮಾಡಿ ಅಪ್ಲಿಕೇಶನ್ ಮೇಲೆ ಕ್ಲಿಕ್ ಆಗಿದ ತಕ್ಷಣ ಇಲ್ಲಿ ನಿಮ್ಮ ಯೂಸರ್ ನೇಮು ಗೊತ್ತಿನ್ನೂ ಕ್ರಿಯೇಟೇ ಆಗಿಲ್ಲ ಅಂತಂದಾಗ ಇಲ್ಲಿ ಕೆಳಗಡೆ ನ್ಯೂ ಯೂಸರ್ ಅಂತ ಇದೆಯಲ್ಲ, ನ್ಯೂ ಯೂಸರ್ ಮೇಲೆ ಕ್ಲಿಕ್ನ ಮಾಡಿ. ಕ್ಲಿಕ್ ಆಗಿದ ತಕ್ಷಣ ಇದರ ಯೂಸರ್ಗೆ ರಿಜಿಸ್ಟ್ರೇಷನ್ ಓಪನ್ ಆಗುತ್ತೆ. ಹೊಸದಾಗಿ ರಿಜಿಸ್ಟ್ರೇಷನ್ನ ಮಾಡ್ಕೋಬೇಕಾಗತ್ತೆ. ಇಲ್ಲಿ ನೀವು ಕ್ಯಾಂಡಿಡೇಟ್ ಹೆಸರನ್ನು, ನಿಮ್ಮ ಆಧಾರ್ ಕಾರ್ಡು ಮತ್ತು ನಿಮ್ಮ SLC marks card ಇಷ್ಟು ನಿಮ್ಮ ಜೊತೆಗೆ ಇಟ್ಕೊಂಡು ಅಪ್ಲೈನ ಮಾಡಬೇಕಾಗತ್ತೆ. ಫಸ್ಟಾಗಿ ನೋಡೋಕೆ ಕೇಳ್ತಾ ಇದೆ ಇಲ್ಲಿ ಕ್ಯಾಂಡಿಡೇಟ್ ಹೆಸರು SLC marks card ಪ್ರಕಾರ ಇರಬೇಕು. ಆಧಾರ್ ಕಾರ್ಡ್ ನಂಬರ್ನ ಹಾಕೊಳ್ಳಿ, ಇನ್ನೊಂದ್ಸಲ ಕನ್ಫರ್ಮೇಷನ್ ಆಧಾರ್ ನಂಬರ್ನ ಹಾಕೊಳ್ಳಿ. ಆಮೇಲೆ ನಿಮ್ಮ ಮೊಬೈಲ್ ನಂಬರು, ಇಮೇಲ್ ID ಮತ್ತು ಯೂಸರ್ ನೇಮು. ನಿಮ್ಮ ಯೂಸರ್ ನೇಮ್ ನೀವೇ ಕೊಟ್ಕೋಬೇಕಾಗತ್ತೆ, ನಿಮ್ಮ ಹೆಸರನ್ನೇ ಕೊಟ್ಟರು ಪರವಾಗಿಲ್ಲ. ಯೂಸರ್ ನೇಮ್ ಕೊಟ್ಕೊಂಡು ಪಾಸ್ವರ್ಡ್ನ ಕ್ರಿಯೇಟ್ ಮಾಡ್ಕೊಂಡು ಮತ್ತು ಕನ್ಫರ್ಮ್ ಪಾಸ್ವರ್ಡ್ ಇನ್ನೊಂದ್ಸಲಿ ಕನ್ಫರ್ಮ್ ಪಾಸ್ವರ್ಡ್ನ ಹಾಕ್ಕೊಂಡು ಕೆಳಗಡೆ ನೋಡಿದ್ರೆ ನೋಟಲ್ಲಿ ಕೊಡಲಾಗಿದೆ, ಅಭ್ಯರ್ಥಿಗಳು ಆನ್ಲೈನ್ ಅರ್ಜಿಯನ್ನು ಸಲ್ಲಿಸುವ ನೋಂದಾಯಿಸಿಕೊಳ್ಳುವ ಬಳಕೆದಾರರ ಹೆಸರು ಅಂದರೆ ಯೂಸರ್ ನೇಮ್ ಮತ್ತು ಪಾಸ್ವರ್ಡ್ಗಳನ್ನು ಬರೆದಿಟ್ಟುಕೊಳ್ಳುವುದು ಅಂತ ಅಂದ್ಬಿಟ್ಟು. ಏನಂದರೆ ನೀವೇನು ಯೂಸರ್ ನೇಮ್ ಕೊಡ್ತೀರಲ್ಲ, ಯೂಸರ್ ನೇಮು ಮತ್ತು ಪಾಸ್ವರ್ಡಲ್ಲಿ ಕ್ರಿಯೇಟ್ ಮಾಡಿದಂಥ ಪಾಸ್ವರ್ಡ್ನ ನೀವು ಬರೆದಿಟ್ಕೋಬೇಕಾಗತ್ತೆ. ನೋಡಿ, ನಾನೆಲ್ಲ ಫುಲ್ ಮಾಡ್ಕೊಂಡಿನಿ. ಇವಾಗ ರಿಜಿಸ್ಟರ್ ಅಂತ ಇದೆಯಲ್ಲ, ರಿಜಿಸ್ಟರ್ ಮೇಲೆ ಕ್ಲಿಕ್ನ ಮಾಡ್ಕೋಬೇಕಾಗತ್ತೆ. ರಿಜಿಸ್ಟರ್ ಮೇಲೆ ಕ್ಲಿಕ್ನ ಮಾಡಿಕೊಂಡ್ರೆ ಇವರ ಅಪ್ಲಿಕೇಶನ್ ನಂಬರ್ is ಅಂತ ಅಂದ್ಬಿಟ್ಟು ತೋರಿಸ್ತಾ ಇದೆ. ಇವರ ಯೂಸರ್ ನೇಮು ಆಲ್ಸೋ ನಾನು ಏನು ಯೂಸರ್ ನೇಮ್ ಕೊಟ್ಟಿದ್ದೀನಿ ಅದು ತೋರಿಸ್ತಾ ಇದೆ ಮತ್ತು ಅಪ್ಲಿಕೇಶನ್ ನಂಬರು ಕೂಡ ಇಲ್ಲಿ ತೋರಿಸ್ತಾ ಇದೆ. ಓಕೆ ಅಂತ ಇದೆಯಲ್ಲ, ಓಕೆ ಮೇಲೆ ಕ್ಲಿಕ್ನ ಮಾಡಿದ ತಕ್ಷಣ ನಿಮಗೆ ಲಾಗಿನ್ ಪೇಜ್ ಓಪನ್ ಆಗುತ್ತೆ. ಇಲ್ಲಿ ನಾನು ಯೂಸರ್ ನೇಮ್ ಆಲ್ರೆಡಿ ಇರೋದ್ರಿಂದ ಇಲ್ಲಿ ನನ್ನ ಹೆಸರು ತೋರಿಸ್ತಾ ಇದೆ, ಯೂಸರ್ ನೇಮ್ನ ತೋರಿಸ್ತಾ ಇದೆ. ಪಾಸ್ವರ್ಡ್ ಏನು ಕ್ರಿಯೇಟ್ ಮಾಡಿದ್ದೀರಲ್ಲ ನೀವು, ಯೂಸರ್ ನೇಮ್ ಹಾಕ್ಕೊಂಡು ಪಾಸ್ವರ್ಡ್ನ ಕ್ರಿಯೇಟ್ ಇದೆ ಅಂತ ಪಾಸ್ವರ್ಡ್ನ ಹಾಕ್ಕೊಂಡು ಇಲ್ಲಿ ಲಾಗಿನ್ ಅಂತ ಇದೆಯಲ್ಲ, ಲಾಗಿನ್ ಮೇಲೆ ಕ್ಲಿಕ್ನ ಮಾಡಬೇಕಾಗತ್ತೆ. ಲಾಗಿನ್ ಮೇಲೆ ಕ್ಲಿಕ್ ಆಗಿದ ತಕ್ಷಣ ನೋಡ್ತಾ ಇದ್ದಲ್ಲ, ಈ ಥರ ಪೇಜ್ ಓಪನ್ ಆಗುತ್ತೆ. ಅಪ್ಲಿಕೇಶನ್ ಪೇಜು ಇಲ್ಲಿ ನಿಮ್ಮ ಹೆಸರು, ಅಪ್ಲಿಕೇಶನ್ ನಂಬರ್ ಪ್ರತಿಯೊಂದು ತೋರಿಸುತ್ತೆ. ಇದರಲ್ಲಿ ನೋಡ್ತಾ ಇರ್ಬೋದು ಟೋಟಲಾಗಿ 8 ಸ್ಟೆಪ್ ಇದೆ. 8 ಸ್ಟೆಪ್ನ ಕಂಪ್ಲೀಟ್ ಮಾಡಬೇಕಾಗತ್ತೆ. ನೋಡ್ತಾ ಇಲ್ಲ, 4 8 ಸ್ಟೆಪ್ ಇದೆ. Personal detail, education, eligibility test, ಮತ್ತು ನಿಮ್ಮ photo, signature, declaration, payment, print ಮತ್ತು ಸಾರಿ ಲಾಗೌಟ್ ಅಂತ ಇದೆ. ಲಾಗೌಟ್ ಏನು ಅವಶ್ಯಕತೆ ಇಲ್ಲ, ಪ್ರಿಂಟೌಟ್ವರೆಗೂ ನಿಮಗೆ ಬೇಕಾಗುತ್ತೆ. ಯಾವ ರೀತಿ ಅಪ್ಲೈ ಮಾಡೋದು ಇಲ್ಲಿ ಫಾರ್ಮ್ನ ಅಂತ ತಿಳಿಸ್ಕೊಡ್ತೀನಿ. ಫಸ್ಟಾಗಿ ಇಲ್ಲಿ ಪರ್ಸ್ನಲ್ ಡೀಟೇಲಿಗೆ ಬಂದರೆ ಇಲ್ಲಿ ಆಲ್ರೆಡಿ ರಿಜಿಸ್ಟರ್ ಮಾಡೋ ಟೈಮಲ್ಲಿ ನಿಮ್ಮ ಹೆಸರು ಕೊಟ್ಟಿದ್ದೀರಾ ಮತ್ತು ನಿಮ್ಮ ಡೇಟ್ ಆಫ್ ಬರ್ತ್, ಸಾರಿ ನಿಮ್ಮ ಹೆಸರು ಕೊಟ್ಟಿರೋದ್ರೆ ಹೆಸರು ತೋರಿಸುತ್ತೆ, ಮೊಬೈಲ್ ನಂಬರ್, ಇಮೇಲ್ ID ಕೂಡ ತೋರಿಸುತ್ತೆ. ಇಲ್ಲಿ ಫಸ್ಟ್ ನಿಮ್ಮ ಜೆಂಡರ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಆಮೇಲೆ ನಿಮ್ಮ ಫಾದರ್ ನೇಮು, ಮದರ್ ನೇಮು, ನಿಮ್ಮ ಡೇಟ್ ಆಫ್ ಬರ್ತ್ನ ಹಾಕ್ಕೊಳ್ಳಿ. ಡೇಟ್ ಆಫ್ ಬರ್ತ್ನ ಸೆಲೆಕ್ಟ್ ಹಾಕ್ಕೊಂಡಾದಮೇಲೆ ನಿಮ್ಮ ಕ್ಯಾಟಗರಿ ಯಾವ ರಿಲಿಜನ್ಗೆ ಸೇರ್ತೀರ ಅನ್ನೋದನ್ನ ಸೆಲೆಕ್ಟ್ನ ಮಾಡ್ಕೊಳ್ಳಿ. ಹಿಂದೂನೋ ಮುಸ್ಲಿಮೋ ಏನೋ ಕ್ಯಾಟಗರಿ ಸೇರ್ತೀರ ಹಾಕ್ಕೊಳ್ಳಿ. ಅದಾದಮೇಲೆ ಕ್ಯಾಟಗರಿನ ಸೆಲೆಕ್ಟ್ ಮಾಡ್ಕೊಳ್ಳಿ. 2Aನೋ 2Bನೋ 3Aನೋ 3Bನೋ ಯಾವ ಜನರಲ್ಲು SC ST ಯಾವುದಕ್ಕೆ ಬರುತ್ತೆ ಅನ್ನೋ ಸೆಲೆಕ್ಟ್ನ ಮಾಡ್ಕೋಬೇಕಾಗತ್ತೆ. ಅದಾದಮೇಲೆ ಯಾವ ಕ್ಯಾಸ್ಟಿಗೆ ಬರ್ತೀರ, ಅದರಲ್ಲಿ ಕ್ಯಾಟಗರಿಯಲ್ಲಿ ಯಾವ ಕ್ಯಾಸ್ಟು ಅಂತ ಅಂದ್ಬಿಟ್ಟಿರುತ್ತಲ್ವ, ಕ್ಯಾಟಗರಿ ಎಸ್ ಕ್ಯಾಸ್ಟ್ನ ಹಾಕ್ಕೋಬೇಕಾಗತ್ತೆ. ಅದಾದಮೇಲೆ ಅಡ್ರೆಸ್, ನಿಮ್ಮ ಅಡ್ರೆಸ್ಸು ಪರ್ಮನೆಂಟ್ ಆಗಿರ್ಬೋದು, ಪ್ರೆಸೆಂಟ್ ಆಗಿರ್ಬೋದು, ಡೀಟೇಲಾಗಿ ಅಡ್ರೆಸ್ನ ಹಾಕ್ಕೋಬೇಕಾಗತ್ತೆ. ಇಲ್ಲಿ ಅಡ್ರೆಸ್ನ ಟೈಪ್ ಮಾಡ್ಕೊಂಡಾದ್ಮೇಲೆ ನಿಮ್ಮ ಸ್ಟೇಟ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಸ್ಟೇಟ್ ಆದಮೇಲೆ ಡಿಸ್ಟಿಕ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಡಿಸ್ಟಿಕ್ನ ಸೆಲೆಕ್ಟ್ ಮಾಡ್ಕೊಂಡಾದಮೇಲೆ ಇಲ್ಲಿ ನಿಮ್ಮ ಪಿನ್ ಕೋಡ್ನ ಹಾಕ್ಕೊಳ್ಳಿ. ಪಿನ್ ಕೋಡ್ನ ಹಾಕ್ಕೊಳ್ಳು. ನಿಮ್ಗೇನಾದರೂ ಫಿಸಿಕಲ್ ಚಾಲೆಂಜ್ ಇದೆಯಾ ಅಂದರೆ ಏನಾದರೂ ಡಿಸಬಿಲಿಟಿ ಇದೆಯಾ ಅಂತ ಕೇಳ್ತಾರೆ, ಎಸ್ ಅನ್ನೋ ಅಂತ ಆಪ್ಷನ್ನು ಸೆಲೆಕ್ಟ್ನ ಮಾಡ್ಕೊಳ್ಳಿ. ಅದಾದಮೇಲೆ ಇದಕ್ಕೂ ಮುಂಚೆ ಏನಾದರೂ ಗೌರ್ಮೆಂಟ್ ಟೀಚರಾಗಿ ಕೆಲಸ ಮಾಡ್ತಾ ಇದೆಯಾ ಅಂತ ಎಸ್ ಆರ್ ನೋ ಆಪ್ಷನಲ್ಲಿ ಕೇಳ್ತಾರೆ. ಅದನ್ನ ಸೆಲೆಕ್ಟ್ ಮಾಡ್ಕೊಂಡು ಇಲ್ಲಿ ಸೇವ್ ಅಂತ ಕೊಡಬೇಕಾಗತ್ತೆ. ಸೇವ್ ಅಂತ ಕೊಟ್ಟು ನಾನು ಇಲ್ಲಿ ಪಿನ್ ನಂಬರ್ನ ಮಿಸ್ ಮಾಡೀನಿ, ಪಿನ್ ನಂಬರ್ ಹಾಕ್ಕೊಳ್ತಾ ಇದ್ದೀನಿ. ಪಿನ್ ಕೋಡ್ನ ಹಾಕ್ಕೊಂಡು ಇಲ್ಲಿ ಸೇವ್ ಅಂತ ಕೊಡ್ತಾ ನೋಡ್ತಾ ಇರ್ಬೋದು. ಸೇವ್ ಆಗಿದೆ ಇವಾಗ, ಸೇವ್ಡ್ ಸಕ್ಸಸ್ಫುಲ್ ಆಗಿ ಅಂತ ತೋರಿಸ್ತಾ ಇದೆ ಇವಾಗ ಇಲ್ಲಿ. ಓಕೆ ಅಂತ ಕೊಡಿ. ಓಕೆ ಅಂತ ಕೊಟ್ಟು ವಾಪಸ್ ಮೇಲೆ ಹೋಗಿ ಸೆಕೆಂಡ್ ಒನ್ ಆಪ್ಷನ್ನ ನೀವೇ ಕ್ಲಿಕ್ ಮಾಡ್ಕೋಬೇಕಾಗುತ್ತೆ. ಇಲ್ಲಿ ಸೆಕೆಂಡ್ ಒನ್ ಎಜುಕೇಷನ್ ಮೇಲೆ ಹೋಗಬೇಕು. ಇವಾಗ ಎಜುಕೇಷನ್ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ಇಲ್ಲಿ ನೋಡ್ತಾ 10th ಮತ್ತು PUCದು ಸೆಲೆಕ್ಟ್ನ ಮಾಡ್ಕೋಬೇಕಾಗತ್ತೆ, ಏನು ಓದಿ ಇದೆ ಅನ್ನೋದನ್ನ. ಮತ್ತು ಅದಾದಮೇಲೆ ಸೆಲೆಕ್ಟ್ನ ಮಾಡ್ಕೊಂಡು ಆಪ್ಷನ್ನು 10th select ಮಾಡ್ಕೊಂಡು 10th select ಆದಮೇಲೆ ಇಲ್ಲಿ ಇಯರ್ ಆಫ್ ಪಾಸಿಂಗ್ ಹಾಕೋಬೇಕು.
ರಿಜಿಸ್ಟರ್ ನಂಬರ್ ಹಾಕ್ಕೋಬೇಕು, ಆಮೇಲೆ ಯೂನಿವರ್ಸಿಟಿ ಹಾಕ್ಕೋಬೇಕಾಗತ್ತೆ. ಅದೇ ರೀತಿ PUCದು ಕೂಡ ಸೇಮ್ 12th ಸ್ಟ್ಯಾಂಡರ್ಡ್ದು ಓದಿದರೆ ಅದನ್ನ ಹಾಕೋಬೇಕಾಗತ್ತೆ. ಅದಾದಮೇಲೆ ಡಿಗ್ರಿ ನೀವಿನ್ನೂ ಪಾಸ್ ಆಗಿದ್ದಿದ್ದೋ, ಪಾಸ್ ವೆಯ್ಟ್ ಮಾಡ್ತಾಯಿದ್ದೋ ಪ್ರತಿಯೊಂದು ಹಾಕೋಬೇಕಾಗತ್ತೆ. ಡಿಗ್ರಿದು ನೋಡ್ತಾ ಇರ್ಬೋದು ಇಲ್ಲಿ ಪ್ರತಿಯೊಂದು ಡೀಟೇಲ್ನ ನಾನು ಇಲ್ಲಿ ಫಿಲ್ ಮಾಡ್ಕೊಂಡಿದ್ದೀನಿ. ಇವಾಗ ಇಲ್ಲಿ ನಿಮ್ಮ ಯೂನಿವರ್ಸಿಟಿ ನೇಮ್ ಆಗಿರ್ಬೋದು, ರಿಜಿಸ್ಟ್ರೇಷನ್ ನಂಬರ್ ಆಗಿರ್ಬೋದು, ಡಿಗ್ರಿ ಮತ್ತು ಎಷ್ಟು ಪರ್ಸೆಂಟೇಜ್ ಇಷ್ಟು ಹಾಕ್ಕೊಂಡು ಸೇವ್ ಅಂತ ಕೊಡಬೇಕಾಗತ್ತೆ. ನಿಮ್ಮ ಎಜುಕೇಷನ್ ಡೀಟೇಲ್ ಎಲ್ಲ ಸೇವ್ ಆದಮೇಲೆ ಕೆಳಗಡೆ ಬಂದರೆ 2 years diploma elementary education, ಇಲ್ಲಾಂದರೆ ಡಿಪ್ಲೊಮೊ ಇನ್ ಎಜುಕೇಷನ್ ಅಂದರೆ ಸ್ಪೆಷಲ್ ಎಜುಕೇಷನು, ಇಲ್ಲ TCH, ಇಲ್ಲ B.Ed D.Ed ಮಾಡಿದಂಥ ಮಕ್ಕಳಾಗಿದ್ದರೆ, ನೀವು ಸ್ಟೂಡೆಂಟ್ ಆಗಿದ್ದರೆ ಅಲ್ಲಿ ಸೆಲೆಕ್ಟ್ನ ಮಾಡ್ಕೊಳ್ಳಿ. ನೀವು ಯಾವುದು ಓದಿದ್ದೀರ ಅನ್ನೋದನ್ನ ಸೆಲೆಕ್ಟ್ ಮಾಡ್ಕೊಂಡು ಅದ್ರ ಡೀಟೇಲ್ನ ಕೊಡಬೇಕಾಗತ್ತೆ. ನಾನಿಲ್ಲಿ ನಿಮಗೆ ಇಲ್ಲಿ BSc ಓದೋದ್ರಿಂದ BSc ಅಂತ ಸೆಲೆಕ್ಟ್ ಮಾಡ್ಕೊಂಡು ಇಲ್ಲಿ ನೋಡ್ತಾ ಇರ್ಬೋದು. ಇಲ್ಲಿ ಜಸ್ಟ್ ನಿಮ್ಗೆ ತೋರಿಸೋದಕ್ಕೋಸ್ಕರ ತೋರಿಸ್ತಾ ಇದ್ದೀನಿ. ಪಾಸ್ ಆಗಿದೆ, ಪಾಸಿಂಗ್ ಅಂತ ಕೊಡಿ. ಅದಾದಮೇಲೆ ರಿಜಿಸ್ಟ್ರೇಷನ್ ನಂಬರು, ಯಾವ ಸ್ಟೇಟಲ್ಲಿ ಓದಿದ್ದು, ಸ್ಟೇಟ್ ಆದಮೇಲೆ ಗೌರ್ಮೆಂಟು ಪ್ರೈವೇಟ್ ಆಡೆಡ್ ಕಾಲೇಜ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಅದಾದಮೇಲೆ ಇಲ್ಲಿ ನಿಮ್ಮ ಯೂನಿವರ್ಸಿಟಿ, ಯಾವ ಯೂನಿವರ್ಸಿಟಿಗೆ ಸೇರುತ್ತೆ, ಕಾಲೇಜ್ ಇಲ್ಲ college name, institute name, university ನೇಮ್ನ ಹಾಕೋಬೇಕಾಗತ್ತೆ. ಅದಾದಮೇಲೆ ಪಾಸ್ ಆಗಿರೋ ವರ್ಷ ಹಾಕ್ಕೊಳ್ಳಿ, ಪಾಸಿಂಗ್ ಜಾಯ್ನ್ ಆಗಿರೋ ವರ್ಷ ಮತ್ತು ಪಾಸ್ ಆಗಿರೋ ವರ್ಷ ನೋಡ್ತಾ ಇರ್ಬೋದು. ಯಾವಾಗ ಅಡ್ಮಿಷನ್ ಆಗಿದ್ದು, ಅದಾದಮೇಲೆ ಯಾವಾಗ ಪಾಸ್ ಔಟ್ ಆಗಿದ್ದು, ಎರಡೂ ವರ್ಷ ಕೂಡ ಮೆನ್ಷನ್ನ ಮಾಡಬೇಕಾಗತ್ತೆ. ಅದಾದಮೇಲೆ ನಿಮ್ಮ ಎಷ್ಟು ಪರ್ಸೆಂಟೇಜ್ ಬಂದಿದೆ, ನೀವು ಏನು ಓದಿದ್ದೀರಲ್ಲ ಅದರಲ್ಲಿ ಎಷ್ಟು ಪರ್ಸೆಂಟೇಜ್ ಬಂದಿದೆ, ಟೋಟಲ್ ಆಲ್ ಓವರ್ ನಿಮ್ಮದು ಎಷ್ಟು ಪರ್ಸೆಂಟೇಜು ಅಷ್ಟು ಕೂಡ ಕೌಂಟ್ ಮಾಡಿ ನೀವು ಹಾಕ್ಬೋದಾಗತ್ತೆ. ಅದಾದಮೇಲೆ ಸೇವ್ ಅಂತ ಕೊಟ್ಟು ಸೇವ್ ಆಗುತ್ತೆ. ಇಷ್ಟು ಡೀಟೇಲ್ ಎಲ್ಲ ಸೇವ್ ಆದಮೇಲೆ ನೆಕ್ಸ್ಟ್ ಬಂದರೆ ಇಲ್ಲಿ ನೋಡ್ತಾ ಇರ್ಬೋದು, ಎಲಿಜಿಬಿಲಿಟಿ ಟೆಸ್ಟ್ಗೆ ಪೇಪರ್ನ ಸೆಲೆಕ್ಟ್ನ ಮಾಡ್ಕೋಬೇಕಾಗತ್ತೆ. ಪೇಪರ್ ಸೆಲೆಕ್ಟ್ ಮಾಡ್ಕೊ ಫಸ್ಟು ಯಾವ ನಿಮಗೆ ಎಕ್ಸಾಮ್ ಸೆಂಟರ್ ಎಲ್ಲಿ ಬೇಕು ಅಂತ ಸೆಲೆಕ್ಟ್ನ ಮಾಡ್ಕೊಳ್ಳಿ. ಯಾವ ಏರಿಯಾಗೆ ಬೇಕು ನಿಮಗೆ ಎಕ್ಸಾಮ್ ಸೆಂಟರ್ ಅಂದ್ಬಿಟ್ಟು ಸೆಲೆಕ್ಟ್ ಆದಮೇಲೆ ಇಲ್ಲಿ ಫಸ್ಟ್ ಪೇಪರು, ಎರಡನೇ ಪೇಪರ್, ಎರಡೂ ಪೇಪರ್ ತೊಗೊತೀರಾ ಇಲ್ಲ ಒಂದು ಪೇಪರ್ ತೊಗೊತೀರಾ ಅಂತ. ನನಗಿಲ್ಲಿ BSc ತೊಗೊಂಡಿರೋ ಎರಡೂ ಪೇಪರ್ ಎಲಿಜಿಬಿಲಿಟಿ ಇದೆ. ಒಬ್ಬೊಬ್ಬರಿಗೆ ನೀವು ಎಜುಕೇಷನ್ ಏನು ಮಾಡಿರೋ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಒಂದೇ ಪೇಪರ ಇಲ್ಲ ಎರಡು ಪೇಪರ ನಿಮ್ಮ ಎಲಿಜಿಬಿಲಿಟಿ ಗೊತ್ತಾಗುತ್ತೆ. ಇಲ್ಲಿ ಎರಡೂ ಪೇಪರು ನಾನು ತೊಗೊಬೋದಾಗಿರುತ್ತೆ. ಇದು ನೋಡ್ತಾ ಇರ್ಬೋದು. ಇದು ಮಾತ್ರ ಯಾವ ಸಬ್ಜೆಕ್ಟ್ ಅನ್ನೋದು ಚಾಯ್ಸ್ ಇಲ್ಲ, ಒಂದೇ ಸಬ್ಜೆಕ್ಟ್ ಆಗಿರುತ್ತೆ. ಮತ್ತು ಎಕ್ಸಾಮ್ ತೊಗೊಳೋದು ಯಾವ ಲ್ಯಾಂಗ್ವೇಜಲ್ಲಿ ಪೇಪರ್ ಬೇಕು ಅನ್ನೋದನ್ನ ಇಲ್ಲಿ ಆಯ್ಕೆನ ಮಾಡ್ಕೋಬೋದಾಗುತ್ತೆ. ಕನ್ನಡ, ಇಂಗ್ಲೀಷ್ ಇರುತ್ತೆ. ಕನ್ನಡ ತೊಗೊಂಡ್ರೆ ವಿತ್ ಕನ್ನಡ, ಇಂಗ್ಲೀಷ್ ಎರಡೂ ಇರುತ್ತೆ. ಇಲ್ಲಿ ನೋಡ್ತಾ ಇರ್ಬೋದು ನಿಮಗೆ ಯಾವ ಫಸ್ಟ್ ಲ್ಯಾಂಗ್ವೇಜ್ ಯಾವುದು, ಸೆಕೆಂಡ್ ಲ್ಯಾಂಗ್ವೇಜ್ ಯಾವುದು, ಮತ್ತು ನಿಮಗೆ ಆಪ್ಷನಲ್ಲಿ ಇಲ್ಲ ಸಬ್ಜೆಕ್ಟ್ ಆಯ್ಕೆ ಮಾಡೋದಕ್ಕೆ ಬಂದುಬಿಟ್ಟಿದೆ ಇಲ್ಲಿ. ಅದಾದಮೇಲೆ ಇಲ್ಲಿ ನೋಡ್ತಾ ಇದೆಲ್ಲ ಪೇಪರ್, ನಿಮ್ಮ ಲ್ಯಾಂಗ್ವೇಜ್ ಯಾವುದು ಸೆಲೆಕ್ಟ್ ಮಾಡ್ಕೊಳ್ಳಿ. ಪೇಪರ್ ಲ್ಯಾಂಗ್ವೇಜ್ ಯಾವ್ದು ಬೇಕು ಅನ್ನೋದನ್ನ ಇಷ್ಟು ಸೆಲೆಕ್ಟ್ ಮಾಡ್ಕೋಬೇಕಾಗತ್ತೆ. ಒಬ್ಬೊಬ್ಬರಿಗೆ ಯಾವ ಎಲಿಜಿಬಿಲಿಟಿ ಅಂದರೆ ನಿಮಗೇನು ಇದು ಓದಿತಿರಲ್ಲ ಅದ್ರ ಮೇಲೆ ಡಿಪೆಂಡ್ ಆಗಿ ಒಂದೇ ಪೇಪರ್ ತೋರಿಸುತ್ತೆ, ಒಂದಕ್ಕೆ ಮಾತ್ರ ಎಲಿಜಿಬಿಲಿಟಿ ಇರುತ್ತೀರಾ, ಇನ್ನೊಂದಕ್ಕಿಲ್ಲ ಅಂತ. ಈ ಒಬ್ಬೊಬ್ಬರಿಗೆ ಎರಡೂ ಕೂಡ ಆಪ್ಷನ್ ಸಿಗುತ್ತೆ. ಇದಾದಮೇಲೆ ಸೇವ್ ಅಂತ ಕೊಡಬೇಕಾಗತ್ತೆ. ಸೆಲೆಕ್ಟ್ ಎಲ್ಲ ಆದಮೇಲೆ ಸೇವ್ ಅಂತ ಕೊಡ್ಬೇಕು. ಸೇವ್ ಅಂತ ಕೊಟ್ಟಿದ ತಕ್ಷಣ ನೋಡ್ಬಿಟ್ಟು ಡೇಟಾ ಸೇವ್ಡ್ ಸಕ್ಸಸ್ಫುಲಿ ಅಂತ ಬಂತು. ಇವಾಗ ಅದಾದಮೇಲೆ ನೆಕ್ಸ್ಟು ಸ್ಟೆಪ್ಪು ಫೋಟೋ ಮತ್ತು ಸಿಗ್ನೇಚರ್ಗೆ ಹೋಗಬೇಕಾಗತ್ತೆ. ನಿಮ್ಮ ಫೋಟೋ, ಸಿಗ್ನೇಚರು PDF ಫೈಲಲ್ಲೆಲ್ಲ JPG ಫಾರ್ಮೇಟಲ್ಲಿ 50 KB ಒಳಗಡೆ ಇರಬೇಕಾಗತ್ತೆ. ಎಲ್ಲ ಫೋಟೋ ಸಿಗ್ನೇಚರು ಅಪ್ಲೋಡ್ನ ಮಾಡ್ಕೋಬೇಕಾಗತ್ತೆ. ಚೂಸ್ ಫೈಲ್ ಮೇಲೆ ಕ್ಲಿಕ್ನ ಮಾಡಿದ್ರೆ ಚೂಸ್ ಫೈಲ್ ಮಾಡಿಕೊಂಡು ಅಪ್ಲೋಡ್ ಅಂತ ಕೊಟ್ಟರೆ ನಿಮ್ಮ ಫೋಟೋ ಮತ್ತು ನಿಮ್ಮ ಸಿಗ್ನೇಚರು ಎರಡೂ ಕೂಡ ಈ ಕಡೆ ಬಂದುಬಿಡುತ್ತೆ. ನೋಡ್ತಾ ಇರಲ್ಲ, ಫೋಟೋ ಸಿಗ್ನೇಚರ್ ಆಯಿತು. ಡಿಕ್ಲರೇಷನ್ ಅಂತಿದೆಯಲ್ಲ, ಡಿಕ್ಲರೇಷನ್ ಮೇಲೆ ಹೋಗಬೇಕು. ಡಿಕ್ಲರೇಷನ್ ಮೇಲೆ ಹೋದರೆ ನಿಮಗೆ ಚೆಕ್ ಬರುತ್ತೆ, ಸಬ್ಮಿಟ್ ಅಂತ ಕೊಡುತ್ತೆ. ಸಬ್ಮಿಟ್ ಅಂತ ಕೊಟ್ಟು ಇದು ಪೇಮೆಂಟ್ಗೆ ಹೋಗಬೇಕಾಗತ್ತೆ. ಡಿಕ್ಲರೇಷನ್ ಮಿಸ್ ಆಗಿದೆ ಇಲ್ಲಿ ನನಗೆ ನಿಮ್ಗೆ ತೋರಿಸೋದಕ್ಕೆ. ಡಿಕ್ಲರೇಷನ್ ಏನಿಲ್ಲ, ಸಬ್ಮಿಟ್ ಮಾಡೋದಕ್ಕೂ ಮುಂಚೆ ನೀವು ಸಬ್ಮಿಟ್ ಆಪ್ಷನ್ ಬರುತ್ತೆ, ಅದಕ್ಕೆ ಅಲ್ಲೋದಾಗ ನೀವು ಒಂದ್ಸಲ ವೆರಿಫೈ ಮಾಡ್ಕೊಳ್ಳಿ. ಎಲ್ಲ ಡೀಟೇಲ್ ನೀವು ಫಿಲ್ ಮಾಡಿ ಇದೆಲ್ಲ ಪ್ರತಿಯೊಂದು ಕರೆಕ್ಟಾಗಿ ಇದೆಯಲ್ವ ಅಂತ ಚೆಕ್ ಮಾಡ್ಕೊಳ್ಳಿ ಒಂದ್ಸಲಿ. ಅದಾದಮೇಲೆ ಸಬ್ಮಿಟ್ ಕೊಟ್ಟು ಪೇಮೆಂಟ್ಗೆ ಬರಬೇಕಾಗತ್ತೆ. ಇಲ್ಲಿ ನೋಡಿ, ಪೇಮೆಂಟ್ ಬಂದಾಗ ಈ ಥರ ತೋರಿಸ್ತಾ ಇದೆ. ಇಲ್ಲಿ ಎಷ್ಟು ಅಮೌಂಟ್ ಕೂಡ ತೋರಿಸ್ತಾ ಇದೆ. ಇಲ್ಲಿ ಯಾವ ರೀತಿ ಅಮೌಂಟ್ ಪೇ ಮಾಡೋದು ಅಂದರೆ ಪ್ರತಿಯೊಂದು ಡೀಟೇಲ್ ಇಲ್ಲಿ ನೋಡ್ತಾರೆ. ಆನ್ಲೈನಲ್ಲೇ ಪೇಮೆಂಟ್ನ ಮಾಡಬೇಕಾಗತ್ತೆ. ಇಲ್ಲಿ ಚೆಕ್ ಬಾಕ್ಸ್ ಒಂದಿದೆಯಲ್ಲ ಕೆಳಗಡೆ, ಆ ಚೆಕ್ ಬಾಕ್ಸ್ ಮೇಲೆ ಕ್ಲಿಕ್ ಮಾಡಿ ಪೇ now ಅಂತ ಮೇಲೆ ಕ್ಲಿಕ್ನ ಮಾಡಿ. ಕ್ಲಿಕ್ ಆಗಿದ ತಕ್ಷಣ ನಿಮ್ಗೆ ಈ ಥರ ಡೆಬಿಟ್ ಕಾರ್ಡಿಂದ ನೀವು ಕಟ್ನ ಪೇಮೆಂಟ್ನ ಮಾಡ್ಬೋದಾಗಿರುತ್ತೆ. ನೋಡೋದಲ್ಲ ಯಾವ ರೀತಿ ಅಪ್ಲೈ ಮಾಡೋದು ಹೇಗೆ ಅಂತ ಅಂದ್ಬಿಟ್ಟು ನೆಟ್ ಬ್ಯಾಂಕಿಂಗ್ ಇದೆ, ಎಲ್ಲ ಸ್ಕ್ಯಾನರು ಕೂಡ ಓಪನ್ ಆಗಲ್ಲ. ಡೆಬಿಟ್ ಕಾರ್ಡ್ ಇಲ್ಲ ಕ್ರೆಡಿಟ್ ಕಾರ್ಡಿಂದ ನೀವು ಬಿಲ್ನ ಪೇ ಮಾಡಬೇಕಾಗತ್ತೆ. ನೋಡೋದಲ್ಲ ಯಾವ ರೀತಿ ಅಪ್ಲೈ ಮಾಡೋದು ಹೇಗೆ ಟೆಟ್ಗೆ ಅಂತ ಅಂದ್ಬಿಟ್ಟು. ಓಕೆ, ಈ ವಿಡಿಯೋ ನಿಮಗೆಲ್ಲ ಯೂಸ್ಫುಲ್ ಆಗಿದೆ. ಮತ್ತೊಂದು ವಿಡಿಯೋದಲ್ಲಿ ನಿಮಗೆ ಸಿಗ್ತೀನಿ. Thank you for watching.